Hi friends, welcome back to Ramya Sachin YouTube channel. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಫುಲ್ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದು ನನ್ನ ನೋಟಿಫಿಕೇಷನ್ ಬಂದು ನಿಮಗೆ ತಲುಪುತ್ತೆ. ಇವತ್ತಿನ ವ್ಲಾಗ್ ಬಂದು ನಾನು ಗಿಣ್ಣು ಹಾಲು ಮಾಡ್ತಾಯಿದ್ದೀನಿ. ಹಸುವಿನ ಮೊದಲನೇ ಹಾಲಿನಲ್ಲಿ ಮಿಠಾಯಿ ಮಾಡ್ಬೋದು. ಇದು 3-4 ದಿನ ಆದ ನಂತರ ಕೊಟ್ಟಿದ್ದರು, ಹಾಗಾಗಿ ನಾನು ಇದನ್ನು ಪಾಯಸ ಮಾಡ್ತಾಯಿದ್ದೀನಿ. ಇದು ಚಪಾತಿ ರೊಟ್ಟಿಗೆಲ್ಲ ತಿನ್ಬೋದು, ಹಾಗೆ ಕೂಡ ತಿನ್ಬೋದು. ಇದನ್ನು ಯಾವ ರೀತಿ ಹೇಗೆ ಮಾಡೋದು ಅಂತ ಹೇಳ್ತೀನಿ, ಬನ್ನಿ ನೋಡ್ಕೊಬರೋಣ ಯಾವ ರೀತಿ ಮಾಡೋದು ಅಂತ. ನೋಡಿ, ಇವಾಗ ಹಾಲು ಮತ್ತು ಬೆಲ್ಲ, ತುಂಬ ಐಟಮ್ಸ್ ಏನು ಬೇಕಾಗಿಲ್ಲ, ಇದೇ ಐಟಮ್ಸ್ ಹಾಕಿದ್ದಕ್ಕೆ. ನೋಡಿ, ಒಂದು ಕಪ್ಪು ಬೆಲ್ಲ ಹಾಕ್ಕೊಂಡಿದ್ದೀನಿ ಮತ್ತು ತುರಿದಿರ್ತಕ್ಕಂಥ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಇಲ್ಲ ಹಸಿ ತೆಂಗಿನಕಾಯಿ ಏನಾದರೂ ಹಾಕ್ಕೋಬೋದು. ರವೆ ಹಾಕ್ಕೊಂಡ್ರೆ ಆಗುತ್ತೆ. ನಾನು ರವೆ ಇರಲಿಲ್ಲ, ಹಾಗಾಗಿ ಅಕ್ಕಿ ಉನಿ ಹಾಕಿದ್ದೀನಿ. ಒಂದು 2 ಹಿಡಿಯಷ್ಟು ಅಕ್ಕಿ ಉನಿ ಹಾಕಿದ್ದೀನಿ. ನೀರಲ್ಲಿ ಒಂದು 10 ನಿಮಿಷ ಅಕ್ಕಿ ಉನಿ ಹಾಕ್ಬಿಟ್ಟು ಅದಕ್ಕೆ ಒಂದು 10 ಏಲಕ್ಕಿ ತೊಗೊಂಡಿದ್ದೀನಿ. ನೋಡಿ, ಇಷ್ಟೇ 5 ಐಟಮ್ಸ್ ಇದಕ್ಕೆ ಸಾಕು. ಬೇಕಿದ್ದರೆ ಗೋಡಂಬಿ ದ್ರಾಕ್ಷಿ ಕೂಡ ಹಾಕ್ಕೋಬೋದು. ಇಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಅಕ್ಕಿ ತೊಳೆದ್ಬಿಟ್ಟು ನೀರನ್ನು ತೆಗೆದ್ಬಿಟ್ಟು ಸೋಸ್ಬಿಟ್ಟು ಇದಕ್ಕೆ ಜಾರ್ಗೆ ಒಂದೆರಡು ಹಿಡಿ ಆಗುವಷ್ಟು ಅಕ್ಕಿನ ಈಗ ಸೇರಿಸ್ಕೊತಾ ಇದ್ದೀನಿ. ತರಿ ತರಿ ರುಬ್ಬಿದ್ರೆ ಸಾಕಾಗುತ್ತೆ. ತುಂಬಾ ತೆಳುವಾಗಿ ಮೃದುವಾಗಿ ಏನು ರುಬ್ಬೋ ಅವಶ್ಯಕತೆ ಇಲ್ಲ. ಸ್ವಲ್ಪ ದೊಡ್ಡ ದಪ್ಪಗೆ ಕೈಗೆ ಸಿಗಬೇಕು, ರವೆ ರವೆ ಥರ, ಆ ಥರ ಇದ್ದರೆ ನಾವು ಚೆನ್ನಾಗಿರುತ್ತೆ. ಇದಕ್ಕೆ ನಾನು ತುರಿದಿರ್ತಕ್ಕಂಥ ತೆಂಗಿನಕಾಯಿನ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಹಾಗೆ ಮೇಲಡೆ ಉದುರ್ಸೋಕ್ಕೂ ಬೇಕಾಗುತ್ತೆ ಅಂತ ಏಲಕ್ಕಿನ ಸಿಪ್ಪೆ ತೆಗೆದು ನಾನು ಈ ಥರ ಇಟ್ಕೊಂಡಿದ್ದೆ. ಇದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಇದಿಷ್ಟೇ ಮೂರನ್ನು ನಾನು ಈಗ ರುಬ್ಕೊಂಡು ಬರೋಣ. ಇದು ಲಾಸ್ಟಲ್ಲಿ ಒಂದು ಸ್ವಲ್ಪ ಉದುರ್ಸೋಕ್ಕೆ ಅಂತ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ಕೊಂಬರ್ತೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರೋಣ. ನಾನು ಫಸ್ಟ್ ಒಂದು ವಿಡಿಯೋಲಿ ಮಿಠಾಯಿ ಮಾಡಿದ್ದೆ. ಫಸ್ಟ್ ಹಾಲು ಮೊದಲನೇ ಹಾಲಲ್ಲಿ ಗಟ್ಟಿ ಹಾಲಲ್ಲಿ ಮಿಠಾಯಿ ಮಾಡಿದ್ದೆ. ಅದು ಹಿಂದಿನ ವೀಡಿಯೋಲಿ ಹಾಕಿದ್ದೆ, ನೋಡಿದ್ದೀರಾ ಏನೋ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಬಂದಿತ್ತು ಅದು ಕೂಡ. ಇದು ಪಾಯಸ ಬಂದು ಇವಾಗ ಇದನ್ನು ರುಬ್ಕೊಂಡು ಬಂದೆ. ಈ ರೀತಿ ಇದೆ ನೋಡಿ. ಸ್ವಲ್ಪ ರವೆ ರವೆ ಥರ ಇರಬೇಕು ಅಂತ ಹೇಳಿದ್ನಲ್ಲ, ರವೆ ಥರ ಇರಬೇಕು. ಈ ಹದಕ್ಕಿದ್ರೆ ಸಾಕಾಗುತ್ತೆ. ದಪ್ಪ ದಪ್ಪ ಇದ್ರೇ ಅದು ಚೆನ್ನಾಗಿರುತ್ತೆ. ಏಲಕ್ಕಿ, ತೆಂಗಿನಕಾಯಿ ಮತ್ತು ಸ್ವಲ್ಪ ಅಕ್ಕಿ, ಇದು ಮೂರನ್ನು ಸೇರಿಸ್ಕೊಂಡು ಈ ರೀತಿ ಈ ಹದಕ್ಕೆ ನಾನು ರುಬ್ಬಿಟ್ಕೊಂಡಿದ್ದೀನಿ. ಇದಾದ ನಂತರ ನಾನಿವಾಗ ಒಂದು ಕಡಾಯಿ ತೊಗೊಂಡಿದ್ದೀನಿ. ಕಡಾಯಿಗೆ ನೀರು ಹಾಕ್ಕೊಳ್ತಾ ಇದ್ದೀನಿ.
ನೀರು ಹಾಕ್ಕೊಂಡು ಇದಕ್ಕೆ ಅರ್ಧ ಲೀಟ್ರಷ್ಟು ಹಾಲಿತ್ತು. ಅರ್ಧ ಲೀಟ್ರ್ ಹಾಲಿಗೆ ನಾನು ಅರ್ಧ ಕೆಜಿ ಸ್ವಲ್ಪ ಕಡಿಮೆ ಇರೋಂಗೆ ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲನ ಚಚ್ಚಿ, ನಮ್ಮ ಕಡೆ ಎಲ್ಲ ಉಂಡೆ ಬೆಲ್ಲ ಬರುತ್ತೆ, ಹಾಗಾಗಿ ಅದನ್ನು ಚಚ್ಚಿ ಒಂದು ಕಪ್ಪಲ್ಲಿ ಹಾಕಿದೆ. ಇದು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಕರಗಿಸ್ಬೇಕು ಅಂತ ಹಾಕ್ತಾಯಿದ್ದೀನಿ. ಇದನ್ನು ಈಗ ನಾನು ಸ್ವಲ್ಪ ನೀರೇ ಹಾಕಿ ಮಾಡಿದ್ದೀನಿ, ಯಾಕಂದರೆ ಹಾಲು ಹಾಕ್ತೀನಲ್ಲ ಹಾಗಾಗಿ. ನಮ್ಮ ಸೈಡೆಲ್ಲನೂ ಅಕ್ಕಿ ರೊಟ್ಟಿ ಚಪಾತಿ ಎಲ್ಲ ಜೊತೆ ನೆಂಚ್ಕೊಂಡು ತಿಂತಾರೆ, ಮತ್ತು ಹಾಗೆ ಕೂಡ ತಿಂತಾರೆ. ತುಂಬ ಒಳ್ಳೆಯದು, ವರ್ಷಕ್ಕೆ 2ರಿಂದ 3 ಸತಿ ತಿಂದರೆ ತುಂಬ ಒಳ್ಳೆಯದು ಗಿಣ್ಣು ಹಾಲು. ಕೆಲವೊಬ್ಬರು ಗಿಣ್ಣು ಹಾಲು ಅಂದರೆ ಆಗೋದಿಲ್ಲ ಅಂತಾರೆ, ಅದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ತಿನ್ನಬೇಕಿದು. ಈಗ ಬೆಲ್ಲ ಕರ್ಗಾದ ನಂತರ ನಾನು ಇದಕ್ಕೆ ಹಾಲನ್ನು ಸೇರಿಸ್ಕೊಂಡು ಚಮಚದಲ್ಲಿ ತಿರುಗಿಸ್ಕೊತಾ ಇದ್ದೀನಿ. ಮಕ್ಕಳಿಗೆಲ್ಲ ತುಂಬಾ ಒಳ್ಳೆಯದು ಇದು, ಗಿಣ್ಣು ಹಾಲು ಮಾಡಿಕೊಡಿ. ನೋಡಿ, ಈ ರೀತಿ ಹಾಲು ಹೊಡಿತಾ ಇದೆ. ಅದು ಒಡೆಯುತ್ತೆ ಸಾಮಾನ್ಯ, ಅದು ಒಡೆದಾದ ನಂತರನೇ ಚೆನ್ನಾಗಿರೋದು. ಅದು ದಪ್ಪ ದಪ್ಪ ಬಂದಿದ್ರೂ ಚೆನ್ನಾಗಿರೋದು. ನಾನು ಹಾಗೆ ಹಾಕಿ ತುಂಬ ಸೌಟು ಹಾಕಿ ತಿರುಗಿಸಿದ್ನಲ್ಲ, ಅದಾಗಿ ಹಂಗಾಗಿದೆ. ಮತ್ತು ಏನು ನಾನು ಅದನ್ನು ನೀರು ಸೇರಿಸ್ಕೊಂಡು ಅದ್ರ ಜೊತೆಗೆ ಇದನ್ನು ಸೇರಿಸ್ಕೊಂಡು ನಾನು ತೆಂಗಿನಕಾಯಿ ಅಕ್ಕಿ ಏಲಕ್ಕಿನ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಈಗ ಈ ಹದಕ್ಕೆ ಬಂದಿದೆ. ಇದು ಇನ್ನೂ ಸ್ವಲ್ಪ ಬೆಂದರೆ ಇನ್ನೂ ಗಟ್ಟಿ ಬರುತ್ತೆ. ನೋಡಿ, ಈ ಹದಕ್ಕೆ ಚೆನ್ನಾಗಿದೆ ಪಾಯಸ, ಈ ರೀತಿ ಬಂದಿದೆ. ಇನ್ನು ಏನಾದರೂ ಹಾಕಬೇಕು ಅಂತ ಹೇಳಿದ್ರೆ ಗೋಡಂಬಿ ದ್ರಾಕ್ಷಿ ಹಾಕೋಬೋದು, ತುಪ್ಪದಲ್ಲಿ ಕರಿದು. ನಾ ಹಾಕಲಿಲ್ಲ, ನೀವು ಬೇಕಾದರೆ ಹಾಕ್ಕೋಬೋದು. ಈ ಹದಕ್ಕಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಈಗ ಚೆನ್ನಾಗಿ ಸ್ವಲ್ಪ ಕುದಿಬೇಕು, ಯಾಕಂದರೆ ಅದು ರವೆ ರವೆ ಥರ ಇರುತ್ತಲ್ಲ, ಅದು ನೀರೆಲ್ಲನೂ ಸ್ವಲ್ಪ ಹೀರ್ಕೊಳ್ಳುತ್ತೆ. ಹೀರ್ಕೊಂಡಾದ ನಂತರ ನಾನು ಇದಕ್ಕೆ ಕೈ ಬಿಡ್ದಂಗೆ ಇದು ತಿರುಗಿಸ್ಕೊಂಡ್ರೆ ಆಗುತ್ತೆ. ಇಲ್ಲಾಂದರೆ ಅಕ್ಕಿ ಇದೆಲ್ಲ ಹಾಕಿರ್ತೀನಲ್ಲ, ಅದು ಗಂಟಾಗೋ ಸಾಧ್ಯತೆ ಇರುತ್ತೆ. ತಿರುಗಿಸ್ಕೊಂಡ್ರೆ ಚೆನ್ನಾಗಿ ಕಡಿಮೆ ಉರಿಲಿ ಚೆನ್ನಾಗಿ ತಿರುಗಿಸಿ ಇದು ಹದ ಬರೋವರೆಗೂ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಾದ ನಂತರ ನಾನು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ನಲ್ಲ, ಎತ್ತಿಟ್ಟಿದ್ನಲ್ಲ, ಅದನ್ನೇ ನಾನು ಇದಕ್ಕೆ ಸ್ವಲ್ಪ ಉದುರಿಸ್ತಾ ಇದ್ದೀನಿ ಲಾಸ್ಟಿಗೆ. ಇವಾಗ ಇದು ಇನ್ನೊಂದು ಸ್ವಲ್ಪ ಕಡಿಮೆ ಉರಿಲಿ ಬೇಯಬೇಕು, ಹಾಗಾಗಿ ಹಿಟ್ಟನ್ನ ಕ್ಲೋಸ್ ಮಾಡಿ ಹಂಗೆ ಇಟ್ಬಿಟ್ಟು ಆದ ನಂತರ ನೋಡಿ ಈ ರೀತಿ ಕಾಣಿಸ್ತಾ ಇದೆ, ಈ ಹದಕ್ಕೆ ಬಂದಿದೆ. ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಕೂಡ ಸಿಹಿ ಕೂಡ ಚೆನ್ನಾಗಿತ್ತು. ಇದೇ ರೀತಿ ಯಾವ ರೀತಿ ಇತ್ತು ಅಂತ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Thank you for watching. Have a nice day. ಒಂದು ಲೈಕ್ ಮಾಡಿ ಈ ವಿಡಿಯೋಗೆ.